ಅಲ್ಲ, ನನ್ನ ನಸೆ ಮಾಡ್ಬೇಕಂತ ಮಾಡಿ ಅನ್ನಿ.
ಯಾಕ್ರಿ, ಏನಾಯ್ತು?
ಅಲ್ಲ, ನಾ ಮೊದಲೇ ಗಿಡ್ಡದ ಅನ್ನೋದು ಗೊತ್ತೈತಿ, ಮತ್ತಿಂತ ನನ್ಕಿಂತ ಒಂದೊಂದು ಮಳೆ ಎತ್ತರ ಚಪ್ಪಲ್ ಹಾಕೊಂಡ್ ಬಂದಿಲ್ಲ.
ಹ್ಮ್ ನಾ ಚಪ್ಪಲ್ ಹಾಕೊಂಡಿನಂದ್ರ ಮತ್ ಈ ಡ್ರೆಸ್ ಮೇಲೆ ಅದೇ ಮ್ಯಾಚ್ ಆಗ್ತೈತಿ, ಅದಕ್ ಹಾಕೊಂಡ್ ಬಂದೀನಿ.
ಹ್ಮ್
ನಿನಗೇನ್ ಅಸಹ್ಯ ಆಗ್ತೈತಿ? ನನಗ್ ಎಷ್ಟ್ ಅಸಹ್ಯ ಆಗ್ತೈತಿ ಗೊತ್ತನ? ನಿಮ್ ಫ್ರೆಂಡ್ಸ್ ಎಲ್ಲಾ ದೊಡ್ಡ ದೊಡ್ಡ ಇಂಜಿನಿಯರ್ ಡಾಕ್ಟರ್ಗಳು ಮಾಡ್ಕೊಂಡಾರ, ಮಾಲ್ ಒಳಗ್ ಅಡ್ಡಾಡ್ತಾರ, ನೀನು ಕರ್ಕೊಂಡ್ ಬಂದಿದಿ. ನೋಡಿದ ಇಲ್ಲಿ ಏನು ಕಾಣವಲ್ದು, ಏನು ಕೇಳವಲ್ದು, ಇಂತ ಜಾಗ ಕರ್ಕೊಂಡ್ ಬಂದಿದಿ.
ಮಾಲಿಗೆ ಹೋಗಿ ಏನ್ ಮಾಡಕ್ಕಿ? ಅದ ಏಸಿ ಅದ ಇದು ಇಂಥ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸ್ಬೇಕು ನಾವು.
ಹಾ, ಖರ್ಚು ಇರ್ಲಾರ್ದೆ ಸೌಂದರ್ಯ ಅನ್ಭವಿಸ್ತೀನಿ.
ಹ್ಮ್ ಏ ನಡಿ ನಡಿ, ಇದನ್ನ ನೋಡ್ ನಾವು ಗಿಡ ಪಡ ಹೆಂಗದ ಮನ್ಕಂಡ್ ಇಂಥ ಸೌಂದರ್ಯವನ್ನು ಅನುಭವಿಸ.
ಏನ್ ಅನ್ಭವಿಸೋದು ಅಪ್ಪಿ? ನಿಮ್ಗೆ ಯಾಕ ಅರ್ಥ ಆಗಲ್ಲಪ್ಪಿ, ನಮ್ಗೂ ಆಸೆಗಳು ಇರ್ತಾವ. ದಯವಿಟ್ಟು ಬಾ, ನಾವ್ ಶಾಪಿಂಗ್ ಮಾಲ್ ಹೋಗುನು.
ಸ್ವಲ್ಪ ಅರ್ಥ ಮಾಡ್ಕೋ, ಪ್ರಕೃತಿಯನ್ನು ಅನುಭವಿಸ್ ಮೊದಲ, ಆಮೇಲೆ ಎಲ್ಲ ಇರ್ತಾವ. ಹೋಗೋಣ ಅಲ್ಲಿ, ಬ್ಯಾಡ ಅನ್ನಂಗಿಲ್ಲ.
ಏಯ್ ಪ್ರಕೃತಿ ಮಾರಾಯಣ, ಆಯ್ತು ನೀನೇ ಎಲ್ಲ ಅನ್ಭವಿಸ್ಕೊ, ನಾ ಹೋಗ್ತೀನ.
ಏ ಹಂಗ ಹಂಗ್ ಮಾಡ್ಬೇಡ. ಈಗ ಮೊದಲು ಹಿಂಗ ಹಿಂಗ ಒಂದ್ ಎರಡ್ ರೌಂಡ್ ಹೊಡೆದು ಹೋಗೋಣ ಹೋಗೋಣ.
ನನಗ್ ಸುಸ್ತಾಗತೈತಿ ನೋಡು. ನೀನು ಈ ಸದ್ಯ ಹೋಗ, ಹೋಗಿ ನನಗ Dairy Milk chocolate, Dark Fantasy biscuit, ಮತ್ತ ನೀರಿನ್ ಬಾಟಲ್, ಮತ್ತ ಮಾಜಾ, ಮತ್ ಇನ್ನ ಏನೇನ್ ಸಿಗ್ತಲ್ಲ ಚಿಪ್ಸ್ ಗಿಪ್ಸ್ ಒಟ್ಟು ತಗೊಂಬಾ.
ಹ್ಮ್ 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 ಒಟ್ಟು
ನನಗ್ ಇಲ್ಲಿಂದ ಕಾಲೇ ಕೀಳಕ್ ಆಗವಲ್ದು, ಟಯರ್ಡ್ ಆಗತೈತಿ.
ಹ್ಮ್ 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 ಮಾಲಿ ಹೋಗುದ್ ಚಲೋ ಇತ್ತಲ್ಲ ಯವ್ವ.
ಅಂದ್ರೆ ಏನ ನಾ ಬೇಡಿದ್ದು ತಂದ್ ಕೊಡಕ್ ಆಗುದಿಲ್ಲ ನಿಂಗ?
ಹ್ಮ್ ಇದು ಯಾವ ತರ್ತನ, ಹೋಗಿ ಬರ್ತನ,
ಹೇ, ಈ ಸುಖಕ್ ಯಾಕ ಲಗ್ನ ಆಗ್ಬೇಕ ಯಪ್ಪ? ನಡಿ ನಡಿ,
ಹೋಗಿ ತರ್ತನ, ಬಾಯ್.
ಜಲ್ದಿ ಬಾ. ಮತ್ತ ನೋಡಾಕೆಲ್ಲ ರಗಡ್ ಚಂದಿದ್ದೆ, ಎಂತೆಂತ ಹುಡ್ಗುರ್ ಸಿಕ್ತಿದ್ರು. ಹೋಗಿ ಹೋಗಿ ಆ ಗಿಡ್ಡನ ಮದ್ವಿ ಮಾಡ್ಕೊಂಡಿನಿ. ಇಲ್ಲ ಚಂದಾಗೆ ನೋಡ್ಕೋತಾನಂದ್ರ ಅದೂ ಇಲ್ಲ, ಕೇಳಿದ್ ಒಂದು ಕೊಡ್ಸಂಗಿಲ್ಲ. ನನ್ ಚಪ್ಪಲ್ ತಗೊಂಡು ನಾನೇ ಬಡ್ಕೋಬೇಕ. ಜೀವನನ ಕೆಟ್ಟ ಬ್ಯಾಸರ ಆಗ್ಬಿಟ್ಟೈತಿ. ಐ ಜೋಕಾಲಿ ಐತ್ಲ ಇಲ್ಲಿ.
ಅಲ್ಲಿ ನೋಡೋ ದೋಸ್ತ, ಸಿಂಗಲ್ ಸೀಟ್ ಕೈ ಬಿಚ್ಚಾಡಕತೈತಿ. ಕ್ಯಾಚ್ ಆಫೀಸರ್ ನೀ ಹಾಕ್ಯೋ ಏನ ಆಗ್ಲಿ
ಅಲ್ಲೋ, ಆಲ್ರೆಡಿ ನಿಂಗ್ ಲವರ್ ಅದಾಳ.
ಇದ್ರೆ ಏನಾಕೈತಿ ಮರ? ಅಲ್ಲೋ ದೋಸ್ತ, ದಿನಾ ಚಪಾತಿ ರೊಟ್ಟಿ ಇವತ್ತಿಂದ್ರ ಹೆಂಗಾಕೈತಿ? ಅವು ಪಿಜ್ಜಾ ಬರ್ಗರ್ ಬಿರಿಯಾನಿ ಇಂಥವೆಲ್ಲ ತಿನ್ಕೋತಿರ್ಬೇಕು, ಅಂದ್ರ ಮುಂದ್ ಮನುಷ್ಯ ಮುಂದಕ್ಕೈತಿ.
ಅಲ್ಲೋ, ರೊಟ್ಟಿ ಪಟ್ಟಿ ಕಂಟ್ರೋಲ್ ಅನ್ನತ್ತಿದ್ರ ಗಟ್ಟಿ ಹಾಕರ್ಪ. ಎಲ್ಲಾ ಬಿಟ್ಟು ಪಿಜ್ಜಾ ಬರ್ಗರ ಪರ್ಗರ ತಿಂದ್ರ ಪೂರ ಪಿಜ್ಜಾ ತಿನ್ಕೋತ ಗೊಚ್ಕೋತ ತಿರ್ಗಾಡ್ದೋಗಿತ್ ನೋಡ್. ಮತ್ತ ಎಲ್ಲರೂ ಹಿಂದಾಗಡೆ ಎಲ್ಲರೂ ಹೋಗಿ ಸಂಧ್ಯಾ ಪಂದ್ಯ ಕೂತ್ ವಾಸರ್ಯಾಡಿತ್ ನೋಡ್ ಮತ್ತ.
ಅಟ್ಯಾಕ್ ಹವಾ ಹರಿದ್ರ ಗತ್ಲೆ ತಿನ್ನೋದಪ್ಪ. ಅಟ್ಟ ನೋಡಿ ಸಿಂಪಲ್ ಮೀಡಿಯಮ್ ತಿಂದ ಕೈ ಬಿಟ್ಬಿಡೋದು.
ಹಂಗ ಟೇಸ್ಟ್ ನೋಡ್ ನೋಡಿ ಈಸ್ಟ್ ಹಾಕಿದ ಬ್ರೆಡ್ ನಿಗತಿ ಉಬ್ಬಿ ಮಗನ. ಪಾಪ ಕೆಲಿ ಒಬ್ಬಕಿನ ಕೂತಾಳ, ನಡಿ ಹೋಗುಣ ಅಲ್ಲಿ.
ಹೌದಾ?
ಹಾ.
ನಡಿ.
ಏನ್ ತಿಂಡಿ ಅದಾಳು
ಫುಲ್ ಗಿಚ್ಚದ.
ಹಾ, ನಮ್ ಪಂಗಿ ಜೀನ್ ಪ್ಯಾಂಟ ಉದ್ದು ಕಲ್ಮರಿ.
ಇವ್ರೇ ದೊಡ್ಡ ಕಾಡ್ ಹಂದಿಗಳ ಹಂಗದಾರ, ಕರಡಿಗಳು ಬರ್ತಾವ ಇಲ್ಲಿ? ಇವ ಎಲ್ ಹೋದ? ಎಷ್ಟು ಹೋಗ್ಯಾನ, ಎಲ್ಲೂ ಕಾಣವಲ್ಲ.
ಇದು ಈ ಇವ್ರ ಈಕಿನ ನಾವು ಬಂದಿದ್ದು ಕಣ್ಣಿಗೆ ಕಾಣಿಸಲ್ತ ನಿಮಗ? ಅಲ್ಲ ದೋಸ್ತ, ನಾವ್ ಇಬ್ರು ಬಂದಿದ್ದು ಕಣ್ಣಿಗೆ ಕಾಣಲ್ತ ಅವ್ರಿಗೆ?
ಅಲ್ಲೋ ಕಣ್ಣು ಕಾಡ್ಲಿಕ್ಕಂದ್ರ ಇಲ್ಯಾಕ್ ಬರ್ತಿದ್ಲಕ್ಕಿ? ಅಲ್ಲೇ ತೊಡಕಾಲ್ ಬಡ್ಕೊಂಡ್ ಮನ್ಯಾಗ ಬರ್ತಿದ್ದಲ್ಲ.
ಅದು ನೀ ಹೇಳೋದೆಲ್ಲ ಖರೆ ಇದ್ದ ದೋಸ್ತ, ಆದ್ರೂ ನನಗೆ ಯಾಕ
ಬರೀ ಯಾಸಿ ಮ್ಯಾಗ ಬರೀ ಸಂಶಯ ತಿಳ್ಕೊತಿಲ್ಲ ದೋಸ್ತಿನಿ. ಯಾಕ ನೀನ್ ಸಂಶಯ ಮ್ಯಾಗ ಹಡ್ದಂಗ್ ಕಾಣಿಸ್ತಾರ, ಹಡಿಲೋ ಬ್ಯಾಡೋ ಹಡಿಲೋ ಬ್ಯಾಡೋ ಅಂತ.
ಅಲ್ಲ, ನೀನ ಬೇಕಂತ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಕರ್ದಾರ ಅನ್ಸ್ತದ ನನಗ.
ಹಾ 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 ನಿನ್ನ ಹಡ್ಯಾಗ ಸರ್ವರ್ ಬಿಜಿ ಐತದ ಕಾಣಿಸುತ್ತ. ನಿನ್ನ ಹಡಿಬೇಕಂತ ಹಡ್ದಾರೋ ಏನ ಡೆಲಿವರಿ ಮಾಡ್ಕೊಂಡಾರೋ?
ಏ ಏ ಮೆಂಟಲ್ ನನ್ನ ಮಗನ, ಹಡೇದ್ ಬೇರೆ ಡೆಲಿವರಿ ಮಾಡ್ಕೋದ್ ಬೇರೆ, ಅವೆರಡು ಒಂದೇ ಅಲ್ಲೇನ?
ಅಲ್ಲ, ಎರಡು ಒಂದೇ ಹೆಂಗಕ್ಕವು? ಅದ ಬೇರೆ ಇದ ಬೇರೆ. ಇವನ ಮೆಂಟಲ್ ಇದ್ದಂಗ ಕಾಣಿಸ್ತಾನತ್ತನ್ನ.
ಹ್ಮ್, ಏನು ಮಕ ನೋಡಗತ್ತಿ?
ಈಕೇನೋ ದೋಸ್ತ, ಇವನವನ ನಾವ್ ಮಾತಾಡ್ಕೋತ ನಿಂತೀವಿ ಮಗನ ಆಕೆ ಕಡೆ ಆಗ್ಬಿಟ್ಟಾಳು.
ಅಲ್ಲ ದೋಸ್ತ, ಈ ಕಾಡ್ನಾಗ ಏನು ಮೋಹಿನಿ ಗೀಹಿನಿ ಅದಾಳ ನೋಡು ದೋಸ್ತ.
ಎಲ್ಲಿ ಮೋಹಿನಿ ಬರ್ತಾಳ ಅವನ ಆಕಿ?
ಹಾ
ನಾವ ದೊಡ್ಡ ಕಾಡ್ನಾಗ ಪರ ದೆವ್ವ ಆಗ್ಬಿಟ್ಟು ದೆವ್ವ ಆಗ್ಬಿಟ್ಟು ನಾವ ಇಲ್ಲಿ.
ಹೌದಲ್ಲ, ನಡಿ ದೋಸ್ತ, ಮೊದಲ ಎಲ್ಲಿ ಹೋದ್ ನೋಡು ಹುಡ್ಕೊಂಡ್.
ನಡಿ, ಎಲ್ಲ ಹುಡುಕಾಡ ನೋಡಿಕೆ ಹೋಗುನು.
ಏ ಕಿಸ್ಬಾಯಿ, ಗಂಡ ಹೆಂಡತಿ ಜಗಳದಾಗ ಕೂಸು ಪರದೇಶ ಆಗದಂಗ ಆಗೈತ್ ನಮ್ಮ ಬಾಳೆವು. ನಮ್ಮಿಬ್ಬರು ಜಗಳದಾಗ ಆಕಿ ಎಲ್ಲಿ ಹೋಗ್ಯಾಳ ನೋಡು.
ಯಾಕ ನಾವ್ ಇಬ್ರು ಇಲ್ಲಿ ಹ್ಯಾಂಡ್ಸಮ್ ಗಣಸ ನಿಂತಿದ್ದಕ್ಕೆ ಕಣ್ಣ ಕಾಣೋಲಾಗೈತೆ ನಾನು ಅವನು.
ಏನ್ ಮಾಡಿದನಪ್ಪ ಹುಡ್ಕೊಂಬಕಿ ಎಲ್ಲಿ ಹೋಗ್ಯಾಳ ಆಕಿ?
ಅಯ್ಯೋ ಅವನ ಸಾಕಾಗಿತ್ತಪ್ಪ ಬರೇ. ದೋಸ್ತ, ಆಕಿದು ತಿಂಡಿನ ಆತ ಮತ್ತ ನೋಡಲ್ಲಿ ಹೆಂಗ್ ಹೋಗಿ ಗೊತ್ತಾಳ ಅಲ್ಲಿ.
ಕಿಸ್ಬಾಯಿ ಬಾ ಬಾ, ನೀ ಅದ್ ಚಂದ ಇದ್ರ ಆಕಿ ಯಾಕೆ ಹೋಗಿ ಅಲ್ಲಿ ಕುಂದಿರ್ತಿದ್ಲು? ಆಕಿನ ತಿಂಡಿ ರೇಟ್ ನೋಡಿ ಬಾ ನೋಡು.
ಇದು ರೀ ಹುಡುಗಿಯವ್ರ, ನಿಮ್ ಕಣ್ಣ ಹೆಂಗ್ ಕಾಣ್ಸಕತ್ತೀವಿ ನಾವು?
ಹ್ಮ್ ಗಿಡ್ಕ.
ಅಲ್ಲ, ನನ್ನ ಒಬ್ಬನ ಸೇರಿಸಿ ಕೇಳಿದ್ರೆ ನಿನ್ನ ಹಿಡಿದು ಹ ಮಾಡ್ತಿದ್ರು.
ಹ್ಮ್
ನಾ ಹೆಂಗಿದ್ರಿ ಅಂತ ಕೇಳಿದೆ, ಬರೋಬ್ಬರಿ ತಿಂಡಿಲ್ಲ ಹೇಳ್ಯಾರ ಮತ್ತೆ ಅವರು.
ಇರ್ಲಿ ಹೇಳ, ಗಿಡ್ಡದನ್ನ ಕರಿ, ನಿನಕಿನ ತಿಂಡಿಲೆ ಹ್ಯಾಂಡ್ಸಮ್ ಅದನ್ನ.
ಅಲ್ಲ, ಈ ಮಗ ಹ್ಯಾಂಡ್ಸಮ್ ಇದ್ದಿದ್ದಂದ್ರ ಮೂವತ್ತಾದ್ರ ಮುದುಕರ್ಗತ್ಲೆ ಹಿಂಗೆ ಕಡ್ಡಾಡ್ತಿದ್ದ. ಇರ್ಲಿ ಬಿಡು, ಹಂಗ ಅವಾಗ ಅವಾಗ ಹೇಳ್ತಿರ್ತಾನೆ. ಇದು
ಏ ಏನ್ರಿ ನೀವ್ ಎದಕ್ ಬಂದಿರ ಹೇಳ್ತೀರಾ? ಏನ್ ಚಟ್ಟ ಚೀರ್ ಮಂದಿನ ಕೂಡ್ಸತೀರಾ?
ದೋಸ್ತ, ಚಟ್ನೆ ಚೀರಿ ಪಟ್ನೆ ಕರಿಯಾಕ ಅವ್ರು ಬರೋರು ಇವ್ರು ಮನ್ಯಾಗ ಹುಟ್ಟ್ಯಾರ ತಿಳ್ಕೊಂಡಾರ ನೀವು.
ಈಕಿ ಏನಾದ್ರು ಕಾಡ್ನಾಗ ಹುಟ್ಟಾಳೆ ನೋಡು ಈಕಿ.
ಏ ಮಳ್ಳ, ಕಾಟ್ಯಾಗ ಹುಟ್ಟಿದ್ರಿ ಇಟ್ಟ್ಯಾಂಗ್ ಚಂದ ಇರ್ತಿದ್ಲು.
ಏ ನಿಮ್ಮ ಶಟಿಲಿ ನೀವೇ ಮಾತಾಡೋದಿದ್ರ ಇಲ್ಲ ಕಿಸಿಲಾಕ್ ಬಂದಿರೇನ? ನಾನು ಅವಾಗಿನ್ ನೋಡೇ ನೋಡಾತೀನಿ.
ಇರ್ಲಿ, I am directly come to the point. ನಾವ್ ಇಬ್ರು ಸೇರಿ ನಿಮ್ಮನ್ನ ಲವ್ ಮಾಡ್ಬೇಕಂತ ಮಾಡೀವ್ರಿ ಈಕಿದ ಇವ್ರ.
ಏ ಅವ ಅಂದಂಗ ಏನಿಲ್ರಿ, ನನಗಾದ್ರ ನಾ ಮಾಡವ, ಅವನಿಗಾದ್ರ ಅವ ಮಾಡವ.
ಏನ್ರಿ ಅದು?
ಲವ್ ರೀ. ಯಾಕ್ರಿ ನಿಮಗ್ ಭಾಳ ಅರ್ಜೆಂಟ್ ಇದೆನಾ?
ಹೌದ್ರಿ, ನನಗ್ ಬಾ ಅರ್ಜೆಂಟ್ ಐತಿ. ಆದ್ರ
ಆದ್ರ ಒಂದ್ ಅರ್ಧ ಹಾದ್ಯಾಗ ಕೈ ಕೊಟ್ಟು ಚಿಂತಿ ಹಚ್ಚಿಸಿ ಪರಮಾತ್ಮನಂತೆ ಕಳಿಸು ಚಿಂತಿ ಹಚ್ಚಿ ಬ್ಯಾಡ್ರಿ ನಮ್ಗ.
ನೀವು ಅವನಿಗೆ ಕೈ ಕೊಟ್ರೆ ಕೊಟ್ಟಿರ್ತಾರೆ, ಆದ್ರೆ ನನ್ನ ಜೋಡಿ ಐದು ನಿಮಿಷ ನೀವು ಲವ್ ಮಾಡೇ ಹೋಗ್ಬೇಕ ಅಂತ.
ಬರೀ ಐದ್ ನಿಮಿಷ ಅಲ್ರಿ, ಜೀವನ ಪರ್ಯಂತ ನಿಮ್ ಜೊತೆ ಜೀವನ ಮಾಡ್ತೀನಿ. ಆದ್ರ ನಾ ಹೇಳ್ದಂಗ್ ಕೇಳ್ಬೇಕು.
ಏನ್ರಿ?
ಮತ್ ನೀವು ಅವನ ಜೋಡಿ ಗುಪ್ತ ಮಾತಾಡಿ ನಾವು ನಿಂತು ಹೊಯ್ಕೊಳ್ಳೇನ್ರಿ?
ಹಾಗಾದ್ರೆ ನನ್ನ ಸಮುದ್ರದ ಕಂಠದಿಂದ ಒಂದು ಹಾಡನ್ನು ಹಾಡಬಹುದೇ? ಹಾಡ ಹಾಡಿದ್ಮ್ಯಾಗ ಕಣ್ಣ ಮುಚ್ಚಿ ಮನಸ್ಸು ಬಿಚ್ಚಿ ನನ್ನ ಲವ್ ಮಾಡ್ಬೇಕು ನೀವು.
ನಿನ್ನ ಕರ್ಕಶ ಧ್ವನಿ ಕೇಳಿ ಹಾಡಿ ಅರ್ಧಕ್ಕ ಕರೆಂಟ್ ಹೊಡೆದಕ್ಕಾಗಿತ್ತು ಶಟದ್ ಹೋದ್ಲಂದ್ರ ಮತ್ ನಮ್ಮಿಬ್ರಿಗೆ ಇರ್ಲ ನಂಗೆ ಗತಿ. ಎಲ್ಲಿ ಹೊಯ್ಕೋತ ಹೋದಾಗಿತ್ತು. ಮೊದಲ್ ನಾ ಹಾಡ್ತೇನೆ.
ಏ ಹುಚ್ಚುಗಳೇ, ಯಾಕ್ ಸುಮ್ಮನೆ ಗೋಳಾಡತ್ತೀರಿ? ನಾನ್ ಕೆಲ್ಸ ಮಾಡ್ತೀನಿ, ಟಾಸ್ ಹಾಕ್ತೀನಿ. ಯಾರ್ ಟಾಸ್ ವಿನ್ ಆಗ್ತಾರಲ್ಲ ಅವ್ರ ಮೊದಲ್ ಹಾಡ್ಬೇಕ.
ಇದು ತಿಂಡಿ ಮಾತಾ ಮತ್ತ ರೆಡಿ.
ಓಕೆ ಕಮಾನ್, ಟಾಸ್ ಹಾಡ್ತೀನಾ?
ಹಾ ಹಾರ್ಸ್ರಿ,
ತಗೋರಿ ಕಾಯಿನ್.
ನೀವ ಹಾರ್ಸ್ರಿ.
ನೀವು ಹಾರಸ್ರಿ ನಿಮ್ಮ ಎಡಗೈ ಹಿಡಿದು.
ಹ್ಮ್
ಮ್ಯಾಗ ಬಿದ್ರ ನಂದ್ರಿ, ತಳಗ್ ಬಿದ್ರ ಅವಂದ್ರಿ.
ಸೋಡ್ರಿ ಅದು ಚಿತ್ತ ಬಿದ್ರ ನಂದ್ರಿ, ಟಾಪ್ ಬಿದ್ರ ಇವಂದ್ರಿ.
ಸೋಲ್ರಿ, ಇದು ಯಾವ್ದು ಬಿದ್ರು ನಂದರಿ. ಇದು ತಿಂಡಿಲೈತಿ, ನೀವು ಹಾರಸ್ರಿ
ಹಾರ್ಸ್ರಿ.
ಹಾರಸ್ರಿ ನೀವು.
ಹೆಂಗಿದ್ರ ಅವ ಹಾಡಿದ ನಾರೇ ಹಾಡ್ಲಕ್ ಬರ್ತದೆ ಕಡಿಕ.
ಹ್ಮ್ ಕೆಲಸ ಆ ಹೆಂಗ್ ಬಿದ್ರು ನಂದ ಕೆಲಸ ಆಯ್ತದ.
ನಂದ ಕೆಲಸ
ನಡಿ ನೀ ಬೈಕೋತ.
ಏ ಹಾಡಾಡ್ಬೇಕೇನಕ್ಕಿ
ಹಾಡೋದು ಹಾಡ್ರೆ
ಸೋಡ್ರಿ ಅದು ಚಕ್ಕಪರ ಹಾಕುದ್ರಿ. ನಮ್ಮಿಬ್ರು ಯಾರ್ದು ಬರ್ತೈತ್ಲ ಅವ್ರ ಮೊದಲು ಹಾಡುದ್ರಿ.
ಅಲ್ಲ ಮಗನ, ಮೊದ್ಲ ನನಗೆ ಹಾಡಂತಂದ್ರೆ ನಿನ್ನ ಹಳು ಹ ಮಾಡ್ತಿದ್ರನ?
ಇಲ್ಲ ಸುಮ್ ಮುಚ್ಕೊಂಡ್ ಹಾಡ.
ಹಾ ಹಾ ಹಾಡ್ತ. ತಿಂಡಿ ಇದ್ರ ನನ್ನಂಗ ಹಾಡೋನಿ ಮಗನ, ಗಂಡಸಿದ್ರ ನನ್ನಂಗ ಹಾಡೋನಿ, ಜೊಲ್ಲ ಸುರಿಸಿ ಬಾಯಿ ವರಿಸಿ ಬೆಲ್ಲದ ಮಾತೇಳಿ ಆಕಿನ ನಿನ್ನ ಕೈಲೇ ಒಗೆದಾಗಲ್ಲೋ. ಹಲೋ ಸಿಕ್ಸರ್ಸ್, ಹೆಂಗೈತ್ರಿ ನನ್ನ ಹಾಡ?
ಅಲ್ರಿ, ಎಷ್ಟ್ ಚಂದ ಹಾಡ ಹಾಡ್ತೀರಿ. ಸರಿಗಮಪ ಪ್ರೋಗ್ರಾಮ್ ಕರೆ ಹೋಗ್ಬೇಕಿಲ್ಲ, ನನ್ಕಿನ್ನ ಚಂದ್ ಚಂದ್ ಹುಡುಗಿಯರ್ ಸಿಕ್ತಿದ್ರು.
ಅಲ್ರಿ, ನನ್ನ ಹಾಡ ಕೇಳಿ ಆಮೇಲೆ ಅಲ್ಲಿ ಹುಡುಗಿಯರು ನನ್ ಲವ್ ಮಾಡಿ ನಿನ್ ಲವ್ ಮಾಡಿ ನನ್ ಲವ್ ಮಾಡಿ ನಿನ್ ಲವ್ ಮಾಡಿ ಅಂತ ಹೇಳಿ ನನ್ನ ಬೆನ್ನ ಹತ್ತಿದ್ರ ಅಂದ್ರೆ ಅವ್ರು ನನ್ನ ಕೈಲಿ ಮೇಂಟೈನ್ ಮಾಡೋದಾಗಲ್ರಿ.
ಹುಚ್ಚುಳೆ ಗಂಡ ಒಗದ್ಯಾಕೊಂಡ.
ಹಾ, ಈಗ ನಿಮ್ ಪಾಳೆನಾ?
ಹಾಡೋ ಮಗನ ನೋಡೋಣ.
ಏನ ಚಂದ ಕಾಣತಾಳ ಭುವನ ಸುಂದರಿ, ಕಾಡಿಗೆ ಕಣ್ಣ ಮೂಗ ಸಣ್ಣ ಬಾಳ ಚಂದರಿ.
ವಾ ವಾ,
ನನಗ ಸಿಕ್ರ ಆದ್ಯೋ ಬಕ್ರ, ನನಗ ಸಿಕ್ರ ಆದ್ಯೋ ಬಕ್ರ, ಮದುವೆ ಡಾಮ್ ಧೂಮ್. ಶುಕ್ರರ ಮದುವೆ ಆಗಿ ನಾನು, ಶುಕ್ರರ ಮದುವೆ ಆಗಿ ನಾನು ಮಾಡ್ತೀನಿ ಸಟ್ಪಟ್ ಡುಡುಂ ಸಟ್ಪಟ್ ಡುಡುಂ. ಹಂಗೈತ್ರಿ ಮೇಡಮ್ ಹಾಡ ತಿಂಡಿಲೈತಲ್ರಿ.
ನನಗ್ ಇಂಪ್ರೆಸ್ ಆಗುತ್ತಾರ, ನೀವ್ ಇಬ್ರು ಹಾಡ್ತಾನೆ ಇರ್ಬೇಕ. ಅವಾಗ ನಾ ಯಾರ್ನಾರ ಒಬ್ಬನ ಲವ್ ಮಾಡ್ತೀನಿ.
ಬೇಷ ಇಂಗ್ಳಿಗೆ ಊಟನ ಬಿತ್ಲ ಇದು.
ಹಂಗಾದ್ರೆ ನಾ ಇನ್ನೊಂದು ಹಾಡಾಡ್ಲ್ರ? ಇದು ಕೇಳಿದ್ರೆ ನೀವು ಹ್ಞೂ ಅನ್ನಕ ಬೇಕು, ನನ್ನ ಬೆನ್ನ ಹತ್ತಕ್ಕ ಬೇಕು ನೀವು. ಹಾ ಹಾಡ್ಲ.
ಹಾಡ್ರಲ್ಲ.
ಒಂದಾಗಲಿ ಎರಡಾಗಲಿ ಮೂರಾಗಲಿ ನಾಲ್ಕಾಗಲಿ ಐದಾಗಲಿ ಆರಾಗಲಿ, ನೀವು ಹ್ಞೂ ಅನ್ಲಿಕ್ಕೂ ನಾ ಬಿಡಂಗಿಲ್ರಿ.
ಒಂದಾಗ್ಲಿ ಎರಡಾಗ್ಲಿ ಮೂರಾಗ್ಲಿ ನಾಲ್ಕಾಗ್ಲಿ ಐದಾಗ್ಲಿ ಆರಾಗ್ಲಿ ಮಗನ ಒಂದಾಗೋದ್ರಾಗ ಕುಂಡ್ಯಾಗ ಹ್ಯಾಂಡ್ ಬಿದ್ದಿರ್ತೈತಿ ಮಗ ಹತ್ತಾಗ್ಲಿ ಹನ್ನೆರಡು ಆಗ್ಲಿ.
ಚಂದ್ ಹಾಡಿದ್ರಿ, ಆದ್ರೂ ಐದೇನ್ ಆಗುದಿಲ್ ತಗೋರಿ ನಿಮಗ. ಗಂಟಲ್ದಾಗ ಹಾಡ್ಲಕ್ಕೂ ತಾಕತ್ ಬೇಕ್ರಿ. ಈಗ ನೀವ್ ಹಾಡ್ರಿ.
ಹಾ
ತಾಕತ್ ಟನ್ ಗಟ್ಲೆ ಐತ್ರಿ.
ಜೀವ ನೀನೇ ಭಾವ ನೀನೇ ನಿನ್ನ ಕೈ ಬಿಡೆನು ನಿಮ್ಮೌರಾನೇ, ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಆಗಾಗ ಕಾಲ್ ಅಂತ್ರ ಮಾಡುವೆನು.
ವಾ ವಾ, ಏನ್ ಶಕ್ತಿ ರೀ ನಿಮ್ದು. ತಿಂಡಿಲ್ ಹಾಡ್ತೀರಿ ನೋಡಿ. ನೀವಿಬ್ರು ಹಾಡೋದ್ ನೋಡಿ ನಂಗಂತೂ ಬಾಳ್ ಖುಷಿ ಆಗೈತಿ. ನೀವಿಷ್ಟು ಇಂಪಾಗಿ ಹಾಡಿದಕ್ಕ ನಿಮ್ಗ್ ತಂಪಾಗಿ ಏನಾರ ಕೊಡಸ್ಬೇಕಲ್ಲ ನಾ.
ಪೆಪ್ಸಿ ಲಾಲ್ ಬಲ್ಲ
ಏ ನಾವ್ ತಂಪು ಗಿಂಪು ಕುಡಿಯೋದಿಲ್ರಿ. ತಂಪು ಕುಡಿದ್ರ ನಮ್ ಗಂಟಲ್ ಇಂಪು ಹಾಳಾಕೈತಿ.
ಬಾಳ ಏನ್ರಿ ನೀವು ಅಕಸ್ಮಾತ್ ಏನ್ರಿ ಫೋರ್ಸ್ ಮಾಡಿದ್ರಂದ್ರ ನಮಗೂ ಒಂದ್ ಸ್ವಲ್ಪ ಹಾಲು ಕುಡಿ ಚಟ ಐತಿ, ನಮಗೂ ತಂಪ ಗಿಂಪ ಕುಡಿಯೋ ಚಟ ಇಲ್ರಿ.
ಹಂಗಂದ್ರ ನಿಮ್ಮಿಬ್ಬರ ಬಾಯಾಗ ಮಣ್ ಬಿತ್ತಾಳ್ರಿ.
ಯಾಕ್ರಿ?
ಯಾಕಂದ್ರ ನಮ್ ಜಾತಿ ಬ್ಯಾರೆ ಐತ್ರಿ.
ಯಾಹ ನಮಗ ಜಾತಿ ಗೀತಿ ಸಂಬಂಧ ಇಲ್ಲರಿ. ಗಂಡಸ್ ಮತ್ತೆ ಹೆಂಗಸ್ ಇಬ್ರು ಹಿಂದೂಸ್ ಇದ್ರ ಆತ್ರಿ.
ಗಿಂಡಿ ಕಣಲ.
ಹಂಗಂದ್ರ ಕ್ಯಾನ್ಸಲ್, ನನ್ ಗಂಡ ಒಪ್ಪುದಿಲ್ಲ.
ಮತ್ತ ನಮ್ಮ ಮನ್ಯಾಗ ಏನ್ ಶಾಲ್ ಹೊದಿಸಿ ಸನ್ಮಾನ ಮಾಡ್ತಾರ ತಿಳಿದ್ರೇನು? ನಮ್ಮ ಮನ್ಯಾಗ ಚಪ್ಪಲ್ದಾಗ ಪಡ್ತಿ ಇಟ್ಟು ಆರತಿ ಮಾಡಿ ಸಡಲ್ ಪಡಲ್ ಸಡಲ್ ಪಡಲ್ ಹೊಡಿತಾರ್ರಿ.
ಮತ್ ಇಲ್ಲ ಕಿಸಿಲಾಕ್ ಬಂದ್ರೇನ ನಡ್ರಿ ಇಲ್ಲಿದ.
ಏನು ಕಡುಕದಾಳ ಒಪ್ಪ ಮರೆ.
ಹಾಲು ಬಳಕಿ ನೀರ್ ಬಳಕಿ ಅದ್ರ ಬಳಕಿ ಇದ್ರ ಬಳಕಿ ಆಗಿಂದ ಇದು ಜಾತಿಗೆ ಜ್ಯೋತಿ ಬೀಳೋ ಜನನ ಕಮ್ಮಿ ಆಗೈತ್ರಿ.
ಅಲ್ಲ, ಮೊನ್ನೆ ಭಾಂಡೆಗಾರ ಹುಡುಗಿ ಮದ್ವೆ ಹಾಕನಂತೇಳಿ ಹೇಳಕ್ ಬಂದ್ರ ಒಳ್ಳತ್ತೇಳಿ ಮುಕುಳಿ ಕಾಲಚ್ಚಿ ಮೂರ್ ದಿನ ಊರ್ ಬಿಟ್ಟಿದ್ ಮಗ ಈಗಿದ್ರ ಹಿಂಗ ಹೇಳಕ್.
ಅದು ಅವಾಗಿಂದಪ್ಪ, ಈಗಿಂದ ಏನ್ರಿ ಇದ್ರಿ ಹೇಳ.
ಯಪ್ಪ ಯಪ್ಪ, ಈ ನೋವಿಗೆ ಕಾಲಾಗಿ ಚಿಪ್ಸ್ ತರೋದ್ರಾಗ ನನ್ನ ಚಸ್ಮಾನ ಹೊಡ್ಕೊಂಬಣ್ಣು ಯಪ್ಪ. ಅಲ್ಲ ಏನು ಯಾರು ಕೂಡ ನಿತ್ತಾವ ಪೈಕಿ ಹ್ಮ್ ಅವನು ಸಾಕ ಹೋಗೈತಿ ಮಾರ. ಏ ಯಾರು ಇವ್ರಿಬ್ರು ಇಲ್ಲಿ ಯಾಕೆ ನಿಂತಾರೆ?
ಅದೆಲ್ಲ ಇಲ್ರಿ, ನೀವೇನ್ ಕುರ್ಕುರಿ ತರಕ್ ಹೋಗಿದ್ರೆ ಯಾವ ಜೋಡಿ ಕಿರಿಕಿರಿ ಮಾಡ್ಕೊಳಕ್ ಹೋಗಿದ್ರೆ?
ಅವಸರ್ಲೆ ಅಂಗಡಿ ಹೋಗ್ಬೇಕು ಅನ್ನೋದ್ರ ಎಣ್ಣೆನೆ ಖಾಲಿ ಆಗ್ಬಿಡ್ತು.
ಸ್ಟಾಕ್ ಇಟ್ಬೇಕಲ್ಲ ನೀವು, ಸ್ಟಾಕ್ ಇಟ್ಕೊಂಡ್ರ ಕೈ ಕೊಡಂಗಿಲ್ಲ.
ಇಂಜನ್ ಹಳಿದಾದಂಗ ಆದಂಗ ಎಣ್ಣೆ ಎತ್ ಹೊಕ್ಕೈತೆ ಗೊತ್ತಾಗಂಗಿಲ್ಲ.
ಅಂದಂಗ ಇವ್ರ ಯಾರ್ರಿ?
ಇವ್ರೇ ನಮ್ ಯಜಮಾನ್ರು.
ಮತ್ತ ಹಲ್ಲು ಮುದ್ ಬಂದಾವಲ್ರಿ.
ಮತ್ತ ಕೋಳಿ ಪುಚ್ಚದ ಇಲ್ಲಿ ಅಷ್ಟ ಬಂದಾವಲ್ರಿ ಇವು.
ಅಲ್ಲಲ್ಲಿ ಕೋಳಿ ಪುಚ್ರೆ ಇರ್ಲಿ, ಹೊಂಕಿನ ಗಾಡ್ರೆ ಇರ್ಲಿ, ನೀವ್ಯಾರ್ಲಿ?
ಆ ಅಂದಂಗ ಬಾಳ್ ತಿಂಡಿಲ್ಲ ಅದಾರ್ರಿ. ಏನ್ ಕೆಲಸ ಮಾಡ್ತಾರ್ರಿ?
ಹಿಡಿದು ಬಿಡುದು ಹಿಡಿದು ಬಿಡುದು ಸೀರಿ ನೇತಾರಿ.
ಅಂದ್ರ
ಹಾ ಹಾ ಹಿಂಗಂದ್ರಿ ಸ್ವಲ್ಪ ನೀವು ಹಿಂಗ್ ಹೇಳಾಕತ್ತಿದ್ರ ನಮಗ ಸ್ವಲ್ಪ ತಳಕ ಮಳಕ ಹಿಡ್ದಂಗ ಆಕತಿ ಒಂದಿಟ್ಟ. ಮಕ್ಕಳಾಗ್ಯಾವನ್ರಿ?
ಆಗ್ಯಾವಲ್ರಿ, ಸಾಲಿಗ್ ಹೋಗ್ಯಾರ್ರಿ.
ಇದು ಮೊದ್ಲ ಹೇಳ್ಬೇಕಿಲ್ರಿ.
ನೀವ್ ಹೇಳಕ್ ಬಿಟ್ರಲ್ಲ
ಇದು ರೀ ಅಣ್ಣಾರ, ನಿಮಗ ಇವ್ರನ್ನ ಹೆಂಗ ಕೊಟ್ರಿ?
ನಂದ್ ನೋಡ್ರಿ.
ನೀವು ನೋಡಿದ್ರೆ ಗೊತ್ತಾಕತ್ ಬಿಡ್ರಿ.
ಅಲ್ರಿ, ನನಗ್ ಏನ್ ಕಡಿಮೆ ಆಗೈತೆ? ಹೊಲದಾಗ ಆರ್ ಬೋರ, ಮನಿ ಮುಂದ ಒಂದ್ ಕಾರ. ನಾ ಹೈಟ್ ಆಗಲೇ ತೇಕಿಸಿನ ಮನಿ ಮುಂದ ಒಂದ್ ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ಕೊಟ್ಟಾರ್ರಿ. ಸ್ವಿಮ್ಮಿಂಗ್ ಪೂಲ್ದಾಗ ಈಶಾಡಿ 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 ಆಗಟ್ ಗಿಡ್ಡ ಆಗಿನ್ರಿ.
ಅಯ್ಯೋ ಪಾಪ, ನಿಮಗ ಅಟ್ಟ ತ್ರಾಸ ಇತ್ತಂದ್ರ ನಮಗಾರ ಕೊಟ್ಟು ಬಿಡ್ಬೇಕಿಲ್ರಿ, ನಾವಾರ ಮಾಡ್ಕೋತಿದ್ವಿ.
ನೀವು ಕೊಡ್ತಾರಂದ್ರ ಮಾಡ್ಕೊಳಕ್ ತುದಿಗಾಲ ಮ್ಯಾಗ ಅದನ್ರಿ ನಾ.
ಹೌದ್ರಿ, ನನಗೂ ಬಾಳ ತ್ರಾಸ ಆಗಾಕತ್ತೈತ್ರಿ.
ನಿಚ್ಚುಣಿಕೆ ಹಚ್ರಿ, ಎಲ್ಲಾ ಬರ್ಬಾರಕೈತಿ.
ಎದರ್ದ್ರಿ ಏನ್ ಹೇಳಾಕತ್ತೀರಿ ನೀವು?
ಅಂದ್ರ ಅವ್ ಹೇಳುದು ನುಚ್ಚಕ್ಕಿ ಹಚ್ಲಿಕ್ಕಂದ್ರ ಕಾಯಿ ಹರ್ಕೊಳಕ್ ಬರಂಗಿಲ್ಲಲ್ರಿ, ಅದಕ್ಕ ಹಂಗ ಹೇಳಕನ್ರಿ ಅವ್.
ಹಾ ರೀ, ಇವ್ ಹೇಳಿ ಬರ್ಬೇಕಿತ್ತು ನೋಡ್ರಿ.
ರೀ. ಇವ್ರ ಅದಾರಲ್ರಿ, ನೀವು ಹೋದಾಗ ನನ್ ಲವ್ ಮಾಡು ನನ್ ಲವ್ ಮಾಡು ಅಂತ ನನ್ ತಲಿ ತಿನ್ನಾತಿದ್ರಿ.
ಹಾ, ಹಂಗ ಮಾಡ್ಯಾರ ಈ ಮಕ್ಳು.
ಈ ಯವ್ವ ಯಾಕ ನನ್ ಗಂಡ ಬರತ್ತನ ಸರಿಗಮಪ ಹಾಡಿನ ಬಂಡಿ ಕಟ್ಟುನ ಅಂತೇಳಿ ಈಗ ಕೈಯಾಗ ನೋಡಿದ್ರೆ ಬಡಿ ಹಿಡ್ಕೊಂಡು ನಿಂತಲ್ಲ ಯವ್ವಕ್ಕ.
ಹಾ, ಇಟ್ಟತನ ಟೈಮ್ ಪಾಸ್ ಮಾಡ್ಯಾಳಿಕಿ ಈಗ ಗಂಡ ಬರೋಣ ಮತ್ತ ಹಾರಾಡಕ್ನೆ ಅವತ್ತಕ್ಕಿ.
ಹಾ, ಜಿಗದಾಗ
ಏ ಮಕ್ಕಳ್ರೆ, ನನ್ ಹೆಂಡತಿ ಹೆಂಗದ ಅನ್ನೋದ ನನಗ್ ಗೊತ್ತೈತೆ. ಏನ್ ಎಬ್ಸಿರಿ ಇದನ್ನ ಹೊಸ ಬದಿ?
ಏ ನಾಯಿ ಮರ್ಯಾರ, ನಿಮ್ ಮನ್ಯಾಗ ಅಕ್ಕ ತಂಗ್ಯಾರ ಇಲ್ಲ? ಹೆಣ್ಮಕ್ಳ ಸ್ವಲ್ಪ ಗೌರವ ಬೇಕಲ್ಲ ನಿಮಗ.
ಅಕ್ಕ ತಂಗಿ ಅದಾರ್ರಿ, ಆದ್ರ ಹೆಂಡತಿ ಲವರ ಇಲ್ಲಲ್ರಿ.
ನಮಗ ಅದಾರ ಅಂತ ಮಾಡ್ರಿ ಏನ್ರಿ?
ಮತ್ ಹೆಂಗ್ರಿ?
ನಿಮ್ಮಂತರ ಪುಣ್ಯ ರೀ.
ರೀ ತಗೋರಿ ಬಡಗಿ, ಇವ್ರ ಒಟ್ಟ ಬಿಡ್ಬ್ಯಾಡ್ರಿ ರೀ, ಬಿಡ್ಬ್ಯಾಡ್ರಿ ಅವ್ರನ್ನ, ಜಾಡಸ್ರಿ ಕಟ್ಟಿರಿ.
ಏ ಮಕ್ಕಳ್ರೆ, ಸುಮ್ಮ ಸೈಲೆಂಟ್ ಹಾಕಿರ ನಿಂದಿರ್ತೀರ ಇಲ್ಲ?
ಇಷ್ಟೊತ್ತನ ಬಾಳ್ ಕಡಾರಿ ನನ್.
ಏ ಯಾಕೋ ಮಗನ, ಮಂದಿ ಹೆಣ್ಮಕ್ಳಂದ್ರ ಏನ್ ತಿಳಿದಿ? ಹಾ,
ಇಲ್ರಿ ಇಲ್ರಿ ಅಣ್ಣ, ತಪ್ಪಾಗೈತ್ರಿ.
ನಡಿ ಅಲ್ಲಿ ಕಾಲು ಬೇಡಿ ನಾನು ಹೇಳ್ತದೆ.
ಕಾಲಿನ ಬಿಡುದಿಲ್ರಿ, ತಪ್ಪಾಗೈತಿ ಕೇಳ್ತೇನ್ರಿ.
ಆ ಮಂದಿ ಹೆಣ್ಮಕ್ಳಂದ್ರ ಆಟ ಹಚ್ಚಿರ್ನ ಮಗನ.
ಹಾ ರೀ, ಇಲ್ಲ ಇಲ್ರಿ.
ಇದೊಂದ್ಸಲ ಮಾಡಿ, ಇನ್ನೊಂದ್ಸಲ ಹಿಂಗ್ ಗೊತ್ತಾತಂದ್ರೆ ನಿನ್ನ ಮತ್ತೆ ಬ್ಯಾರೇನ ಮಾಡ್ತಾನ.
ಹಾ ಹಾ ರೀ, ಆಯ್ತು, ಕೈ ಬಿಡ್ರಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಸಂಡೇ ಐತಿ ನಿಸರ್ಗದ ಸೌಂದರ್ಯವನ್ನ ಸವಿಬೇಕಂತೇಳಿ ಬಂದಂತ ಜೋಡಿಗಳಿಗೆ ಹಿಂಗ ತ್ರಾಸ್ ಕೊಡ್ದ ದೊಡ್ಡ ತಪ್ಪಾಕೈತಿ. ಯಾಕಂದ್ರ ನಮಗೆ ಬಿದ್ದಾವಲ್ಲ ಈಗ, ಅದಕ್ಕೆ ನಮಗ್ ಗೊತ್ತಾಗೈತಿ. ದಯವಿಟ್ಟು ಹಂಗ ಯಾರು ಮಾಡಕ್ ಹೋಗ್ಬೇಡ್ರಿ.
ಎಲ್ಲಾರ್ಗು ಈ ವಿಡಿಯೋ ಇಷ್ಟ ಆದ್ರ ವಿಡಿಯೋನ ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಗಂಟಿ ಹೊಡ್ಯೋದ್ ಮರಿಬೇಡ್ರಿ.